ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shivu. So ಇವತ್ತು ನಮ್ಮ RCBಯ ಏಳನೇ ಮ್ಯಾಚು, ಅದ್ಯಾವುದಪ್ಪ ಅಂದರೆ RCB versus PBKS. ನಾವು ಬೆಂಗಳೂರು ವರ್ಸಸ್ ಪಂಜಾಬ್ ಕಿಂಗ್ಸ್ ಇವತ್ತು ಮ್ಯಾಚ್ ಇರೋದು. ಸೊ ಸೂಪರ್ ಎನ್ಕೌಂಟರ್ ಇರ್ತೈತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಅದಕ್ಕಾರ ಒಂದು ಕಡೆ ಬಿಗ್ ಹಿಟರ್ಸ್ಗಳ ದಂಡೆ ಐತಿ ಪಂಜಾಬ್ ಕಡೆ. ನಮ್ಮ ಕಡೆ ಅಂತೂ ಕೇಳ್ಬೇಕಾ, ನಮ್ಮ ಕಿಂಗ್ ಕೊಹ್ಲಿ, ಕ್ಯಾಪ್ಟನ್ ರಜತ್ ಪಾಟಿದಾರು ಮತ್ತು ಪಡಿಕಲು, ಸಾಲ್ಟ್ ಇಂತಿಂಥ ಪ್ಲೇಯರ್ಸ್ಗಳು ಅದಾರ ನಮ್ಮ RCB ಟೀಮ್ನ. ಆ ಕಡೆ ಅಯ್ಯರು, ಮ್ಯಾಕ್ಸ್ವೆಲು, ಪ್ರಿಯಾಂಶ್ ಆರ್ಯ ಇಂಥ ಪ್ಲೇಯರ್ಸ್ ಅದಾರ. ಸೊ ಈ ಎರಡು ಟೀಮಿನ ಎನ್ಕೌಂಟರ್ ಮಸ್ತ್ ಮಜಾ ಇರ್ತೈತಿ ಇವತ್ತು. ಲಾಸ್ಟ್ ಬಾಲ್ ಫಿನಿಶ್ ಇರ್ತೈತೆ ಅಂತ ನಾ ಅನ್ಕೋತಿರ್ತೀನಿ ಇವತ್ತು ಈ ಮ್ಯಾಚ್ನಾಗ. ಆದ್ರೆ ನಮ್ಮ RCB ಗೆಲ್ಲತೈತಿ. ಸೊ ಇವತ್ತಿನ ಮ್ಯಾಚಿನ ಕಡೆ ಬಂದ್ರೆ, ಇವತ್ತಿನ ಮ್ಯಾಚ್ ಎಲ್ಲಿ ನಡೆಯತೈತೆ ಅಂದ್ರೆ ಚಿನ್ನಸ್ವಾಮಿ, ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ನಡೀತೈತಿ. ಆಸ್ it is ನಮ್ಮ ಹೋಮ್ ಗ್ರೌಂಡ್ ನಡೀಲತ್ತೈತಿ ಇವತ್ತಿನ ಮ್ಯಾಚ್. ಸೊ ನಮ್ಮ RCB ಈ ಸೀಸನ್ ಒಳಗೆ ಎರಡು ಮ್ಯಾಚ್ ಆತು ಬೆಂಗಳೂರು ಸ್ಟೇಡಿಯಂದಾಗ ಎರಡು ಕಡೆ ಮ್ಯಾಚ್ ಸೋತೈತಿ. ಸೊ ತವರಿನೊಳಗೆ ಅಂದ್ರೆ ನಮ್ಮ ಹೋಮ್ ಗ್ರೌಂಡ್ನಾಗ ಒಂದು ಮ್ಯಾಚ್ ಗೆದ್ದಿಲ್ಲ. ಸೊ ನಾವು ಗೆದ್ದಿದ್ದು ನಾಲ್ಕಕ್ಕೆ ನಾಲ್ಕು ಮ್ಯಾಚ್ ಎಲ್ಲ ಔಟ್ಸೈಡ್ ಹೋಗಿ ಗೆದ್ವಿ. ಸೊ ಇವತ್ತಿನ ಒಂದು ಮ್ಯಾಚ್ ಗೆದ್ರೆ ಒಂಥರ ನಮ್ಮ ಕೋಟೆನ ಒಂಥರ ಮತ್ತೆ ಸ್ವಲ್ಪ ಭದ್ರಪಡಿಸೋಂಗೆ ಆಕತಿ. ಅದಕ್ಕೆ ನಮ್ಮ ಚಿನ್ನಸ್ವಾಮಿ ಅನ್ನೋದು ಒಂದು ಥರ ಕೋಟೆ ಅಂತಲೇ ಹೇಳ್ಬೋದು. ಇದನ್ನ ನಾವು ಭದ್ರಪಡಿಸೋಂಗೆ ಆಗೈತಿ ಒಂದು ಮ್ಯಾಚ್ ಗೆದ್ರೆ. ಸೊ ಮತ್ತೆ ನಾವು ಕ್ವಾಲಿಫಿಕೇಶನ್ಗೂ ಹೆಲ್ಪ್ ಆಕೈತೆ. 5 ಪಾಯಿಂಟ್ ತೊಗೊಂಡ್ರೆ ನಾವು ಪಾಯಿಂಟ್ಸ್ ಟೇಬಲ್ದಾಗ ಸೆಕೆಂಡ್ ನಂಬರ್ ಬರೋ ಚಾನ್ಸ್ ಐತಿ. ಸೊ ಅದಕ್ಕೆ ನಮ್ಮ ಈ ಹೋಮ್ ಗ್ರೌಂಡ್ನಾಗ ಗೆಲ್ಲೋದು ಒಂದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಆಕೈತಿ. ಸೊ ಅದೇ ಥರ ನಮ್ಮ RCB performance ಮಾಡ್ತೈತೆ ಅಂತ ನಾ ಅನ್ಕೋತೀನಿ. ಸೊ ಇವತ್ತಿನ ಪಿಚ್ ರಿಪೋರ್ಟ್ಗೆ ಬಂದ್ರೆ ನಿಮ್ಗೆ ಅನ್ಸೋ ಮಟ್ಟಿಗೆ ಅದು ನಾವೆಲ್ಲ ಅನ್ಕೋತಿದ್ವಿ ಬೆಂಗಳೂರು ಪಿಚ್ ಹಂಗಿರ್ತೈತಿ ಹಿಂಗಿರ್ತೈತಿ ಅಂತ. ಸೊ ನನಗೆ ಅನ್ಸೋ ಮಟ್ಟಿಗೆ ಇವತ್ತು ಬೆಂಗಳೂರು ಪಿಚ್ ಬ್ಯಾರೆ ಇರ್ತೈತೆ ಅನಿಸ್ತೈತಿ. ಅದಕ್ಕೆ ಬ್ಯಾಟರ್ ಫ್ರೆಂಡ್ಲಿ ವಿಕೆಟ್ ಕೊಡೋ ಸಾಧ್ಯತೆ ಭಾಳ ಐತಿ ಇವತ್ತಿನ ಮ್ಯಾಚ್ನಾಗ. ಸೊ ನಮ್ಮ ಮಾನ್ಯ ದಿನೇಶ್ ಕಾರ್ತಿಕ್ ಅವ್ರು ಹೇಳಿದ ಪ್ರಕಾರ ಎರಡು ಮ್ಯಾಚ್ನಾಗ ಇವ್ರು ಪಿಚ್ ಕ್ಯೂರೇಟರ್ಗೆ ಬ್ಯಾಟಿಂಗ್ ವಿಕೆಟ್ ಕೊಡ್ಲಾಕ ಇದ್ರೆ ಇವರು ಟೂ ಪೇಸ್ಟ್ ವಿಕೆಟ್ ಕೊಡ್ತಿದ್ರು. ಸೊ ಇವತ್ತದನ್ನ ಚೇಂಜ್ ಮಾಡಿ ಬ್ಯಾಟರ್ಸ್ ವಿಕೆಟ್ ಕೊಡೋ ಕಾರಣ ನಾವು ಬೇಕಾದಂಗೆ 200 ಸ್ಕೋರ್ ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮ್ಮ ಆ್ಯಸ್ it is ಗೊತ್ತೈತಿ, ಇಲ್ಲಿ ನಮ್ಮ ಬೆಂಗಳೂರು ಸ್ಟೇಡಿಯಮ್ದಾಗ ಬ್ಯಾಟಿಂಗ್ ಮಾಡೋರ್ತಿತ್ತ ಫಸ್ಟ್ ಚೇಸಿಂಗ್ ಮಾಡಿದವ್ರು ಹೆಚ್ಚಿನ ಹೆಚ್ಚು ಮ್ಯಾಚ್ ಗೆದ್ದಾರ. ಸೊ ಇಲ್ಲಿ ಚೇಸ್ ಮಾಡಿದವರು ಕಿಂಗ್ ಅಂತ ಹೇಳ್ಬೇಕು. ಅದಕ್ಕೆ ಟಾಸ್ ಗೆದ್ದವ್ರು ಅಂದ್ರೆ ಸೀಸರ್ ಚೇಸ್ ಅನ್ನೋ ಸಾಧ್ಯತೆ ಭಾಳ ಐತಿ. ಸೊ ಇನ್ನು ಪಿಚ್ ರಿಪೋರ್ಟ್ ಆಯ್ತು. ಎರಡು ಟೀಮ್ನ ಸ್ಟ್ರೆಂತ್ ಆ್ಯಂಡ್ ವೀಕ್ನೆಸ್ ಅದು ಹೆಡ್ ಟು ಹೆಡ್ ಬಂದ್ರೆ, ಈಗ ಹೆಡ್ ಟು ಹೆಡ್ ಒಳಗೆ ನಮ್ಮ RCB ಮುಂದೆ ಐತಿ. ಎದಕ್ಕಾರ ಇವ್ರು ಹೆಡ್ ಟು ಹೆಡ್ ನೋಡ್ತಾ ಹೆಚ್ಚಾನ ಹೆಚ್ಚು ಮ್ಯಾಚ್ RCBನ ಗೆದ್ದೈತಿ ಪಂಜಾಬ್ ಮೇಲೆ. ಸೊ ನಮ್ಮ RCB dominate ಐತೆ ಅಂತ ಹೇಳ್ಬೇಕು. ಇನ್ನು ಹೆಡ್ ಟು ಹೆಡ್ ಆತು. ಇನ್ನು ಎರಡು ಟೀಮ್ ಫಾರ್ಮ್ ಆದ್ರೆ ಇವರು ಒಂದು ಮ್ಯಾಚ ಗೆದ್ಕೋತ ಬಂದಾರ. ಅದು ಪಂಜಾಬ್ದವರು ಅದು ಹೆಂಗ ಒಂಥರ ಹಿಸ್ಟಾರಿಕಲ್ ವಿನ್ ಅಂತ ಹೇಳ್ಬೇಕು. ಬರೀ 111 ರನ್ ಡಿಪೆಂಡ್ ಮಾಡಿದ್ರು ಇವರು. ಎಲ್ಲಿ ಅವ್ರ ಪಂಜಾಬ್ ಚಂಡೀಗಢ ಸ್ಟೇಡಿಯಂದಾಗ. ಆರ ನಮ್ಮ ಬೆಂಗಳೂರು ಸ್ಟೇಡಿಯಂದಾಗ ಅಟ್ಟದು ಹೊಡೆದಿರ್ತಕೋ ನಮ್ಮ ಸಾಲ್ಟ್ ಹೊಡೆದು ಕುಲ್ಲ ಮಾಡ್ತಾರೆ. ಅದಕ್ಕೆ ಕರ್ದಾರ 111 ನಮ್ಮ ಕಡೆ ಸಾಲಂಗಿಲ್ಲ. ಸೊ ಇವರು ಟಾಸ್ ಗೆದ್ರೆ ಐತಿ ಚಲೋದ ಬ್ಯಾಟಿಂಗ್, ಅದು ಫಸ್ಟ್ ಬ್ಯಾಟಿಂಗ್ ಮಾಡಿ ಚಲೋದ ಬ್ಯಾಟಿಂಗ್ ಮಾಡಿ ಅಟ್ಟ ಗೆಲ್ತಾರೆ ಅಷ್ಟೇ. ಅದರ್ವೈಸ್ ನಮ್ಮ RCB ಹೊಡ್ಕೊಂಡು ಹೋಗ್ಬಿಡ್ತಾರೆ ಇವ್ರನ್ನ. ಇವ್ರ ಕಡೆ ಫಾರ್ಮ್ ಐತಿ, ಇವ್ರು ಗೆದ್ರೆ ನಮ್ಮ RCB ಈ ಕಡೆ ರಾಜಸ್ಥಾನದವ್ರ ಮೇಲೆ ಡಾಮಿನೆಂಟ್ ಆಗಿ ಗೆಲ್ಕೋತ ಬರ್ಲತ್ತೈತಿ. ಸೊ ಎರಡು ವಿನ್ನಿಂಗ್ ಹತ್ರ ಬರ್ಲತ್ತಾವು. ಇನ್ನು ಇವರ ವೀಕ್ ಅದು ಸ್ಕ್ವಾಡ್ ಅಪ್ಡೇಟ್ಸ್ ಕಡೆ ಬಂದ್ರೆ ನಮ್ಮ RCB ಒಂದು ಯಾವ್ದಾರು ಚೇಂಜ್ ಮಾಡಬೇಕು. ಆದ್ರೆ ನೋಡ್ಬೇಕು, ಜಾಕೋ ಬೆತ್ತಲ್ನ ಪ್ರಾಕ್ಟೀಸ್ ಮಾಡ್ಸಲತ್ತಾರ. ಸೊ ಲಿವಿಂಗ್ಸ್ಟೋನ್ ಅವ್ರ ಬದ್ಲಿ ಅವ್ರು ಇವ್ನ ತರೋ ಸಾಧ್ಯತೆ ಐತಿ. ಸೊ ಎದಕ್ಕಾರ ಮಿಡ್ಲಾಗ ಅಲ್ಲಿ ಯಾರು ಎಡಗೈ ಬ್ಯಾಟ್ಸ್ಮನ್ ಯಾರಿಲ್ಲ RCB team. ಹೆಚ್ಚ ಹೆಚ್ಚ ಪಡಿಕಲ್ ಅವ್ರು ಒಬ್ಬರದವ್ರು ಬಿಟ್ರೆ ಕೃಣಾಲ್ ಪಾಂಡ್ಯ ಒಮ್ಮಿಗೆ ಅದಾರು. ಸೊ ಅದಕ್ಕೆ ಇವ್ರನ್ನ ಟ್ರೈ ಮಾಡ್ಬೋದು ಅಂತ ಐತಿ. ನೋಡ್ಬೇಕು ಲಿವಿಂಗ್ಸ್ಟೋನ್ ಅದು ಜಾಕೋ ಬೆತ್ತಲ್ ಅವ್ರನ್ನ ಯಾವ್ದೋ ಲಿವಿಂಗ್ಸ್ಟೋನ್ ಅವ್ರ ಬದ್ಲಿ. ಈ ಕಡೆ ಪಂಜಾಬ್ ಅವ್ರ ಕಡೆ ಯಾವುದೇ ಚೇಂಜ್ ಇರಂಗಿಲ್ಲ ಅಂತ ಅನಿಸುತ್ತೆ, ಆಸ್ it is. ಅದಕ್ಕಾರ ಗೆಲ್ಕೋತ್ ಬರೋ ಕಾರಣ ಇವ್ರು ಏನು ಚೇಂಜ್ ಮಾಡಂಗಿಲ್ಲ. ಇನ್ನು ಎರಡು ಟೀಮಿನ ಪ್ಲೇಯಿಂಗ್ 11 ಕಡೆ ಬರೋಣ. ಎರಡು ಟೀಮಿಗೆ ಪ್ಲೇಯಿಂಗ್ 11 ಏನೈತಿ, RCB ಕಡೆ ಆಸ್ it is ಒಂದ ಚೇಂಜ್ ಆಗ್ಬೋದು ನನ್ನ ಪ್ರಕಾರ, ನಾ ಮಾಡ್ಲ ಚೇಂಜ್. ಓಪನಿಂಗ್ ಒಳಗೆ ವಿರಾಟ್ ಕೊಹ್ಲಿ, ಫಿಲ್ ಸಾಲ್ಟ್ ಬಂದ್ರ, ಮೂರನೇ ನಂಬರ್ ರಜತ್ ಪಾಟಿದಾರ್ ಬರ್ತಾರೆ, ಮೂರನೇ ನಂಬರ್ ಪಡಿಕಲ್ ಅವ್ರು ಬರ್ತಾರೋ, ನಾಲ್ಕನೇ ನಂಬರ್ ರಜತ್ ಪಾಟಿದಾರ, ಐದನೇ ನಂಬರ್ ಏನೈತಿ ಇಲ್ಲಿ, ಐದನೇ ನಂಬರ್ ಲಿಯಾಮ್ ಲಿವಿಂಗ್ಸ್ಟೋನ್, ಜಾಕೋಬ್ ಬೆಥೆಲ್ ಬರ್ತಾರೋ, ಆರನೇ ನಂಬರ್ ಏನೈತಿ ಜಿತೇಶ್ ಶರ್ಮಾ, ಏಳನೇ ನಂಬರ್ ಟಿಮ್ ಡೇವಿಡ್, ಎಂಟನೇ ನಂಬರ್ ಏನೈತಿ ಕೃಣಾಲ್ ಪಾಂಡ್ಯ, ಒಂಬತ್ತನೇ ನಂಬರ್ ಭುವನೇಶ್ವರ್ ಕುಮಾರ್, 10ನೇ ನಂಬರ್ ಯಶ್ ದಯಾಳ, 11ನೇ ನಂಬರ್ ಹ್ಯಾಜಲ್ವುಡ್ ಅವ್ರು ಬರ್ತಾರೋ, Suyash Sharma as a impact player ಬರ್ತಾರೋ. ಇದು RCB 11 ಆದ್ರೆ, ಇನ್ನು ಪಂಜಾಬ್ನ 11 ನೋಡ್ತಾ ಹೋದ್ರ ಓಪನಿಂಗ್ ಒಳಗೆ ಪ್ರಿಯಾಂಶ್ ಆರ್ಯ, ಪ್ರಭ್ ಸಿಮ್ರನ್ ಸಿಂಗ, ಮೂರನೇ ನಂಬರ್ ಏನೈತಿ ಇವರಲ್ಲಿ ಶ್ರೇಯಸ್ ಅಯ್ಯರ್ ಅವ್ರು ಬರ್ತಾರೆ, ನಾಲ್ಕನೇ ನಂಬರ್ ನೆಹಲ್ ವಧೇರ ಬರ್ತಾರೋ, ಐದನೇ ನಂಬರ್ ಏನೈತಿ ಇವರಲ್ಲಿ ಮ್ಯಾಕ್ಸ್ವೆಲು, ಆರನೇ ನಂಬರು ಶಶಾಂಕ್ ಸಿಂಗ, ಏಳನೇ ನಂಬರ್ ಏನೈತಿ ಇವರು ಜೋಶ್ ಇಂಗ್ಲಿಸ್ ಮೊನ್ನೆ ಆಡ್ಸಿರ, ಅವ್ರನ್ನ ಆಡ್ಸಾರ, ಸ್ಟಾಯ್ನಿಸ್ ಆಡ್ತಾರೋ. ಎಂಟನೇ ನಂಬರ್ ಏನೈತಿ ಇವರಲ್ಲಿ ಎಂಟನೇ ನಂಬರ್ ಮಾರ್ಕೋ ಯಾನ್ಸನ್ ಬರ್ತಾರೋ, ಒಂಬತ್ತನೇ ನಂಬರ್ ಇವರಲ್ಲಿ ಬರ್ತಾರೋ, ಒಂಬತ್ತನೇ ನಂಬರ್ ಇವರಲ್ಲಿ RCB Singh ಒಂಬತ್ತನೇ ನಂಬರ್ ಬರ್ತಾರೋ, ಒಂಬತ್ತನೇ ನಂಬರ್ RCB Singh, 10ನೇ ನಂಬರ್ ಚಹಲ್ ಅವ್ರು ಬರ್ತಾರೋ, 11ನೇ ನಂಬರ್ ಏನೈತಿ ಮಾನ್ಯ ಬಾರ್ಟ್ಲೇಟ್ ಅಂತ ಬಂದಿದ್ರಲ್ಲ, ಸೊ ಅವ್ರು ಬರೋ ಸಾಧ್ಯತೆ ಐತಿ. ಸೊ ಇದು ಪಂಜಾಬ್ದವ್ರ 11 ಆದ್ರೆ, ಸೊ ಎರಡು ಪ್ಲೇಯಿಂಗ್ ಸ್ಟ್ರಾಂಗ್ ಕಾಣಿಸ್ಲಾತವು. ಆರ್ ನಮ್ಮ RCB ಅವರು ಅಲ್ಲಿ ಡಾಮಿನೇಟ್ ಮಾಡುವಂತ ಅನಿಸ್ತೈತಿ. ಸೊ ನನ್ನ ಪ್ರಿಡಿಕ್ಷನ್ ನೋಡ್ರೆ ನನ್ನ ಪ್ರಿಡಿಕ್ಷನ್ ಸ್ವಲ್ಪ ಕರೆ ಆಗ್ಲತ್ತಾವ, ಸ್ವಲ್ಪ ತಪ್ಪು ತಪ್ಪು ಆಗ್ಲತ್ತಾವ. ಸೊ ಆದ್ರೆ ಇವತ್ತು ಕಡೆಗೆ ಧೈರ್ಯ ಮಾಡಿ ಪ್ರಿಡಿಕ್ಷನ್ ಮಾಡೇ ಬಿಡ್ನು. ಸೊ ಇವತ್ತಿನ ಮ್ಯಾಚ್ನ RCB ಅವ್ರು ಗೆಲ್ಲೋ ಸಾಧ್ಯತೆ ಎಲ್ಲ ಐತಿ. ಸೊ ನೋಡ್ನು, ನಮ್ಮ RCB ಅವ್ರು ಇವತ್ತು ಮ್ಯಾಚ್ ಗೆಲ್ತಾರ ಅಂತ ಹೇಳಿ. ಸೊ ನೋಡ್ಬೇಕು ಏನಾಕೈತಿ. ನಾ ದೇವ್ರು ಬಿಡ್ಕೋದು ಒಂದೇ, ಈ ಪ್ರಿಡಿಕ್ಷನ್ ಒಂದು ಕರೆಕ್ಟ್ ಆಗ್ಲತ್ತ ಅಷ್ಟೇ. ನಾ ಪ್ರಿಡಿಕ್ಷನ್ ಕರೆಕ್ಟ್ ಆದ್ರೆ ಭಾಳ ಚಲೋ ಆಕೈತಿ. ಸೊ ನನ್ನ ಪ್ರಕಾರ ಇವತ್ತು RCB ಅಂದ್ರೆ ಗೆಲ್ತಾ ಗೆಲ್ತೈತಿ. ಇಷ್ಟತ್ತ ಈ ವಿಡಿಯೋ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರ್. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.